ನಮಸ್ಕಾರ ದೇವರು, ನಮಸ್ಕಾರ ನಮ್ಮ ದೊಡ್ಡ ಮಂದಿಗೆ, ಹಾಗೆ ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರಿಗೆ, ಮತ್ತೊಮ್ಮೆ ನಮಸ್ಕಾರ ಅಂತ ಹೇಳ್ತಾ ಇವತ್ತೊಂದು ಸಣ್ಣ video ಇದೆ. ಹೆಂಗಿದೆ ಅಂದರೆ ತೋರಿಸ್ತೀನಿ ಬನ್ನಿ. ನಿಮಗೆಲ್ಲ ಹಲ್ಲು ನೋವು ಬಂದಿರುತ್ತೆ ಗೊತ್ತಾ, ಜಾಸ್ತಿ ಸ್ವೀಟ್ ತಿಂದು ಈ ಥರ ಎಲ್ಲ ಇದ್ದು, ಆ ಹಲ್ಲು ನೋವಿಗೆ ಒಂದು ಔಷಧಿ ಇದೆ. ನನಗೆ ಒಬ್ಬರು ದೊಡ್ಡವರು ಔಷಧಿ ಕೊಟ್ಟಿದ್ದು, ಆ ಔಷಧಿನ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತೇಳಿ. ಇಲ್ಲಿದೆ. ಸಾಮಾನ್ಯ ಕಡೆ ನಿಮಗೆ ಈ ಥರದ್ದು ಗಿಡ ಕಾಣೋಕ್ಕೆ ಸಿಗುತ್ತೆ, ನೋಡಿರ್ಬೋದು ನೀವು, ಸಾಮಾನ್ಯವಾಗಿ ನೋಡೋಕ್ಕೆ ಸಿಗುತ್ತೆ. ಇದೇ ಗಿಡ, ಈ ಗಿಡದ ಸೊಪ್ಪಿದೆ, ಇದಿದೆಯಲ್ಲ ಇದು, ಈ ಗಿಡದ ಸೊಪ್ಪನ್ನು ತಗೊಬೇಕು. ಸೊಪ್ಪಂದರೆ ಈ ಹೂವು ಇದನ್ನು ಸೇರಿಸಿ ಇಷ್ಟಿಷ್ಟು ಕುಡಿನ ಕತ್ತರಿಸಿ, ನಿಮಗೆ ಇದು ಗಿಡ ಎಲ್ಲ ಕಡೆ ಸಿಗುತ್ತೆ ನೋಡಿ. ಇದರಲ್ಲಿ ಮುಳ್ಳು ಮುಳ್ಳಿದೆ ನೋಡಿ, ಇದೆಲ್ಲ ಹೂವೆಲ್ಲ. ಇದನ್ನು ಈ ಹೂವನ್ನ ತಿಂದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ನಾಲ್ಗೆ ಎಲ್ಲ ಉರಿ ಸ್ಟಾರ್ಟ್ ಆಗುತ್ತೆ, ಮತ್ತು ಒಂಥರ ಮಂದ ಆಗಿಬಿಡುತ್ತೆ. ಇದು ಹಲ್ಲು ನೋವಿಗೆ ಹೇಳಿ ಮಾಡಿಸಿದಂಥ ಔಷಧಿ. ಇದು ನನಗೊಬ್ಬರು ಹಿರಿಯವರು ಹೇಳ್ಕೊಟ್ಟಿದ್ದು. ಸೊ ಹಾಗಾಗಿ ಆ ಔಷಧಿನ ನಾನು ಪ್ರಯೋಗ ಮಾಡಿದ್ದೀನಿ. ನಿಜವಾಗ್ಲೂ ನನಗೆ ಹಲ್ಲು ನೋವೆಲ್ಲ ಕಡಿಮೆ ಆಯಿತು. ಈ ಹಲ್ಲು ಜುಮ್ ಅನ್ನೋದು ಮತ್ತು ಈ ಥರದ್ದೊಂದು ವಿಶೇಷತೆ. ಇದು ನಮ್ಮನೆ ಹತ್ರ ಹೆಂಗೆ ಸಿಕ್ತು ಅಂದರೆ, ಒಂಥರ ಈ ಕೆಲಸ ಮಾಡ್ತಾಯಿದ್ದೆ, ಹಳ ಹೊಡಿತಾ ಇದ್ದೆ. ಹಳ ಹೊಡಿಬೇಕಾದ್ರೆ ನನಗೆ ಕಳೆ ಹೊಡಿಬೇಕಾದ್ರೆ ಇದು ಸಿಕ್ತು. ಅದಕ್ಕೆ ನಾನು ಹಾಗೆ ಬಿಟ್ಕೊಂಡೆ, ಅದನ್ನು ಹೊಡೆದಿಲ್ಲ, ನೋಡೋಣ ಇರಲಿ ಸ್ವಲ್ಪ ದಿನ ಅಂತೇಳಿ. ನೋಡಿ ಹೆಂಗಿದೆ ಅಂತೇಳಿ, ಚೆನ್ನಾಗಿದೆ ಇದು. ಇದು ನೋಡಿ ಹಲ್ಲು ನೋವಿನ ಔಷಧಿ. ಇದನ್ನು ಏನು ಮಾಡಬೇಕು ಅಂದರೆ, ನೋಡಿ ಇಲ್ಲಿ ನೋಡಿ, ಇದೇ ಗಿಡ, ಓಕೆನಾ? ನೋಡಿ ಇಲ್ಲಿ ಇದೇ ಗಿಡ ನನ್ನ ಕೈಲಿರೋದು, ಓಕೆ. ಈ ಗಿಡ ನೋಡಿ, ಸರಿನಾ? ಈ ಗಿಡದ ಸೊಪ್ಪನ್ನು ಹಿಡ್ಕೊಂಡೋಗಿ ತಗೊಂಡೋಗಿ ಕಟ್ ಮಾಡಿ ತಗೊಂಡೋಗ್ಬಿಟ್ಟು ಒಂದು ಪಾತ್ರೆ ಎಲ್ಲ, ಸಣ್ಣ ಪಾತ್ರೆ ಎಲ್ಲ ಹಾಕ್ಕೊಂಡು ಒಂದು 2 ಲೋಟ 3 ಲೋಟ ಅಷ್ಟು ನೀರು ಹಾಕ್ಕೊಂಡು ಕುದಿಸಿ, ಚೆನ್ನಾಗಿ ಕುದಿಸ್ಬಿಟ್ಟು ಅದರಲ್ಲಿ ಬಾಯಿನ ಹಿಂಗೆ ಇದು ಬ್ರಷ್ ಮಾಡಿದಾಗ ಮಾಡ್ತೀರಲ್ಲ ಆ ಥರ ಮಾಡಿ ಬಾಯಿನ ಮುಕ್ಕಳಿಸ್ಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಇಟ್ಕೊಂಡು ಉಗಿದ್ಬಿಟ್ರೆ ನಿಮ್ಮ ಹಲ್ಲು ನೋವು ಖಂಡಿತ ವಾಸಿಯಾಗುತ್ತೆ. ನಿಜವಾಗ್ಲೂ ತುಂಬ ಒಳ್ಳೆಯ ಔಷಧಿ ಇದು. ನನಗೆ ಅನಿಸಿದ್ದು ಭಾಳ ಚೆನ್ನಾಗಿದೆ ಔಷಧಿ, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಇನ್ನೊಂದು ಔಷಧಿ ನಿಮಗೆ ನೋಡಿ ತೋರಿಸ್ತೀನಿ. ಹಲ್ಲು ನೋವಿಗೆ ರಾಮಬಾಣ ಅಂತಾರೆ. ಹಲ್ಲಲ್ಲಿ ಹುಳುಕಲ್ಲಾಗಿರುತ್ತೆ ಗೊತ್ತಾ, ಹುಳ ಹಲ್ಲು ಆಗಿರೋರಿಗೆ ಇನ್ನು ನಮ್ಮ ಕಡೆ ಅದು ಏನೋ ಕಾಯಿ ಅಂತಾರೆ. ಆ ಕಾಯಿನ ನಿಮಗೆ ತೋರಿಸ್ತೀನಿ ಬನ್ನಿ ನನ್ನ ಜೊತೆ. ಇದು ನಮ್ಮನೆ ಹಿಂಭಾಗದಲ್ಲಿದೆ, ತೋರಿಸ್ತೀನಿ ನಿಮಗೆ.
ಮತ್ತೆ ನೋಡಿ ತೋರಿಸ್ತಾ ಇದ್ದೀನಿ ಇನ್ನೊಂದು ಹಲ್ಲು ನೋವಿನ ಔಷಧಿ. ಇದನ್ನು ಈ ಗಿಡ ನೋಡಿದ್ದೀರಾ ನೀವು? ಇದಕ್ಕೇನೋ ಹೇಳ್ತಾರೆ ಕಾಯಿ, ಏನು ಕಾಯಿ ಏನು ಗಿಡ ಅಂತ ಹೇಳ್ತಾರೆ ನೋಡಿ. ಇದು ಮುಳ್ಳು ಮುಳ್ಳಿರುತ್ತೆ ನೋಡಿ, ಸರಿನಾ? ಈ ಗಿಡ ನಿಮ್ಮೂರಲ್ಲೆಲ್ಲ ರೋಡ್ ಸೈಡಲ್ಲಿ, ಅಲ್ಲಿ ಇಲ್ಲಿ ತೋಟದಲ್ಲಿ, ಕಾಫಿ ತೋಟದಲ್ಲಿ ಅತಿ ಹೆಚ್ಚಿರುತ್ತೆ. ಇದನ್ನು ನೋಡಿದ್ದೀರಾ? ಇದರ ಕಾಯಿ ಯಾವುದಂತ ತೋರಿಸ್ತೀನಿ ಇರಿ. ಇದರ ಕಾಯಿ ಬಂದು ನೋಡಿ, ಇದು ಈ ಕಾಯಿನ ಯಾರ್ಯಾರು ನೋಡಿದ್ದೀರಿ, ಎಲ್ಲೆಲ್ಲಿ ನೋಡಿದ್ದೀರಿ ಕಮೆಂಟ್ ಮಾಡಿ. ಈ ಕಾಯಲ್ಲಿ ಹೆಂಗಪ್ಪ ಹಲ್ಲು ನೋವಿಗೆ ಔಷಧಿ ಮಾಡೋದಂತ ಕೇಳಿದರೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ, ಬನ್ನಿ ನನ್ನ ಜೊತೆ. ಹೆಂಗೆ ಅಂತೇಳಿ ಮಾಡಿ ತೋರ್ಸೋಕ್ಕಾಗಲ್ಲ, ಸಾರಿ, ಕ್ಷಮಿಸ್ಬಿಡಿ, ಅದಕ್ಕೆಲ್ಲ ವ್ಯವಸ್ಥೆ ನನ್ನ ಹತ್ರ ಇಲ್ಲ. ಹಾಗಾಗಿ ಇದು ಇದೇ ಗಿಡದ ಕಾಯಿ ಇದು, ಓಕೆನಾ? ಈ ಗಿಡದ ಕಾಯಿ ನಮ್ಮ ಕಡೆ ಎಲ್ಲ ಸುಂಡೆಕಾಯಿ ಅಂತ ಹೇಳ್ತಾರೆ, ಸುಂಡೆಕಾಯಿ ಅಂತ ಹೇಳ್ತಾರೆ. ಬೇರೆಯವರೆಲ್ಲ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇದರ ಕಾಯಿಯಲ್ಲಿ ಯಾವ ಥರ ಹಲ್ಲು ನೋವಿಗೆ ಔಷಧಿ ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ಅದ್ಭುತನೇ. ಬನ್ನಿ ನಾನು ತೋರಿಸ್ತೆ ಗೊತ್ತಾ ಆ ಕಾಯಿ ಏನಂತ, ಸುಂಡೆಕಾಯಿ ಅಂತ ನೋಡಿ ಇಲ್ಲಿದೆ, ಓಕೆನಾ? ಇದೇ ಸುಂಡೆಕಾಯಿ. ಇದನ್ನು ನೋಡಿ. ನಮಸ್ತೆ, ನಮಸ್ಕಾರ, ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ. ಹಾಗೆ ನನ್ನ ವಿಡಿಯೋನ subscribe ಮಾಡಿಲ್ಲ subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ನಿಮಗೆ ಗೊತ್ತಿದ್ದರೆ ಈ ಔಷಧಿ ಗೊತ್ತಿದ್ದರೆ ನನಗೆ ಗೊತ್ತಿದೆ ಅಂತೇಳಿ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳಿ. ಸರಿ, ನಾನು ನೋಡಿದ್ದೀವಿ ಆ್ಯಪಲ್ ಇದ್ದಂಗೆ ಇರುತ್ತೆ, ಇದ್ರೊಳಗಡೆ ಸೇಮ್ ಆ್ಯಪಲ್ ಇರುತ್ತಲ್ಲ, ಸೇಮ್ ಆ್ಯಪಲ್ ಇದ್ದಂಗೆ ಇರುತ್ತೆ. ಸ್ಮೆಲ್ಲು ಕೂಡ ಆ್ಯಪಲ್ ಸ್ಮೆಲ್ ಇದೆ. ಹಣ್ಣಾಗಬೇಕು, ಹಣ್ಣಾದರೆ ನಿಮ್ಗೆ ಒಳ್ಳೆ ಬೀಜ ಸಿಗುತ್ತೆ ಇದ್ರೊಳಗಡೆ ಬೀಜ ಸಿಗುತ್ತೆ ನೋಡಿ, ನಿಮಗೆ ತೋರಿಸ್ತೀನಿ, ಓಕೆನಾ? ಇದು ಬಂದು ಬೀಜ. ಈ ಬೀಜ ನಮ್ಮ ಮತ್ತು ತಿನ್ನಬಾರ್ದು ಯಾರು, ದಯವಿಟ್ಟು ಇದೊಂದು ಮಾಹಿತಿನ ಕೊಡ್ತೀನಿ, ಯಾರು ತಿನ್ನಕ್ಕೆ ಹೋಗಬೇಡಿ, ವೆರಿ ಡೇಂಜರಸ್ ಅಂತಾರೆ. ಹಲ್ಲಿನ ಹುಳ ಹಲ್ಲು ಯಾರಿಗಾಗಿರುತ್ತೋ ಆ ಹುಳ ಹಲ್ಲಿಗೆ ಇದು ರಾಮಬಾಣ ಅಂತಾರೆ. ಸುಮಾರು ಕಡೆ ಇದ್ರದ್ದು ಔಷಧಿ ಮಾಡ್ತಾರೆ, ನಿಮ್ಗೆ ಗೊತ್ತಿರುತ್ತೆ, ತುಂಬ ಅಂಟಂಟು ಬರುತ್ತೆ ಇದು. ಈ ಸುಂಡೆಕಾಯಿಯ ಇದೇನಿದೆ ಬೀಜ, ಇಲ್ಲಿ ನೋಡಿ, ಇಲ್ಲಿ ಬೀಜ ಇದೆಯಲ್ಲ, ಈ ಬೀಜಕ್ಕೆ ಬೆಣ್ಣೆ ಮಿಕ್ಸ್ ಮಾಡ್ತಾರೆ. ಕೆಲವರು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ತಾರೆ, ಕೆಲವರು ಬೆಣ್ಣೆ ಮಿಕ್ಸ್ ಮಾಡ್ತಾರೆ. ಬೆಣ್ಣೆ ಮಿಕ್ಸ್ ಮಾಡಿ ಕಬ್ಬಿಣದ ಸಲಕೆ ಏನಾದರೂ ಆಗ್ಬೋದು, ಈ ಕತ್ತಿ ಎಲ್ಲ ಬರುತ್ತಲ್ಲ, ಕತ್ತಿ ಅಥವಾ ಬೇರೆ ಏನಾದರೂ ಬರುತ್ತಲ್ವ, ಆ ಕಬ್ಬಿಣದ ಸಲಕೆಯಲ್ಲಿ ಹಾಕ್ಬಿಟ್ಟು ಬೆಣ್ಣೆ ಮತ್ತು ಈ ಬೀಜನ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಇದರಲ್ಲಿ ಅದ್ರದ್ದು ಹೊಗೆನ ಬಾಯಿಗೆ ತಗೊಬೇಕು. ಬಾಯಿಗೆ ಹೊಗೆ ತಗೊಂಬಿಟ್ಟು ಸೇಮ್ ನಿಮಗೆ ಮೊದಲು ಹೇಳಿದೆ ಬ್ರಷ್ ಮಾಡಬೇಕಾದ್ರೆ ಇದು ಬಾಯಿ ಮುಕ್ಕಳಿಸ್ತೀರಲ್ವ, ನೀರು ಹಾಕೊಂಡು ಗುಳುಗುಳು ಮಾಡ್ತೀರಲ್ಲ, ಆ ಥರ ಹೊಗೆನ ಗುಳುಗುಳು ಮಾಡಿ ಉಫ್ ಮಾಡಬೇಕು. ಆವಾಗ ಅದು ಏನು ಹುಳ ಇದೆಯೋ ಕಂಪ್ಲೀಟ್ ಹುಳ ಬಾಯಿಂದ ಹೊರಗಡೆ ಬರುತ್ತೆ. ನೀವು ಅದನ್ನು ಟೆಸ್ಟ್ ಮಾಡ್ಬೋದು. ಯಾವ ಥರ ಅಂದರೆ, ಉಫ್ ಮಾಡಬೇಕಾದ್ರೆ ಸ್ವಲ್ಪ ಫೋರ್ಸ್ಫುಲ್ಲಿ ಉಫ್ ಮಾಡಬೇಕು, ಹೊಗೆನ ಗಂಟ್ಲಿಗೆ ತಗೋಬಾರ್ದು, ಸ್ವಲ್ಪ ಗಂಟ್ಲು ಉರಿಯುತ್ತೆ, ಸ್ವಲ್ಪ ಕಷ್ಟ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಕಂಪ್ಲೀಟು ಹೊಗೆ ತಗೊಂಡು ಹೊಗೆನ ಉಫ್ ಮಾಡಬೇಕು. ಉಫ್ ಮಾಡಿದಾಗ ಒಂದು ತಟ್ಟೆಯಲ್ಲಿ ನೀರು ಹಾಕೊಂಡು ಅದಕ್ಕೆ ಉಫ್ ಮಾಡಿದಾಗ ನಿಮಗೆ ಕಂಪ್ಲೀಟ್ ಹುಳ ಎಲ್ಲ ಕಾಣಿಸುತ್ತೆ, ಎಷ್ಟು ಹುಳ ಇರುತ್ತೆ ಅನ್ನೋದು. ನಾನು ತುಂಬ ಕಡೆ ಔಷಧಿ ಒಂದೆರಡು ಸರಿ ಔಷಧಿ ತಗೊಂಡೆ ನನಗೆ ಗೊತ್ತಿರೋಂಥ ಜಾಗದಲ್ಲಿ. ಹಾಗಾಗಿ ಅವರು ಔಷಧಿ ಕೂಡ ಇದನ್ನೇ ಕೊಟ್ಟಿದ್ದು. ನನಗೆ ಏನು ಅಂತ ಕೇಳಿದಾಗ ಅವರೆಲ್ಲೂ ಹೇಳಿಲ್ಲ. ಅದಾದಮೇಲೆ ಎಲ್ಲ ಪತ್ತೆ ಮಾಡಿ ಎಲ್ಲ ತಿಳ್ಕೊಂಡಾಗ ನನಗಿದು ವಿಷಯ ತಿಳಿತು. ಇದೇ ಸುಂಡೆಕಾಯಿಯ ಬೀಜದಲ್ಲಿ ಔಷಧಿಯನ್ನು ಕೊಡುವಂಥದ್ದು. ಇದು ನಿಜವಾಗ್ಲೂ ಹುಳ ಹಲ್ಲು ಇರ್ತಕ್ಕಂಥವ್ರಿಗೆ ರಾಮಬಾಣ. ಮತ್ತು ಲೈಫ್ ಟೈಮ್ ಹಲ್ಲು ಬರಲ್ಲ, ಇದಂತೂ ಗ್ಯಾರಂಟಿ ಹೇಳ್ತೀನಿ ನಾನು. ಹುಳ ಹಲ್ಲು ಮತ್ತೆ ಬರಲ್ಲ. ಆದರೆ ಇದೊಂದು ಪ್ರಯತ್ನ ಮಾಡ್ತಾ ಇರಬೇಕು. ಮತ್ತು ನನಗೆ ಹುಳ ಹಲ್ಲು ಬರೋದೇ ಇಲ್ಲಪ್ಪ, ನಾನು ಸರಿಯಾಗಿ ಸ್ವೀಟ್ ತಿಂತೀನಿ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಈಗ ಸ್ವೀಟ್ ತಿಂದು ಇದೆಲ್ಲ ಮಾಡೋರಿಗೆ ತುಂಬ ಕಷ್ಟ ಅಂತ ನಾನು ಅನ್ಕೊಳ್ತೀನಿ, ಆಯಿತಾ? ತುಂಬ ಅಂದರೆ ತುಂಬ ಕಷ್ಟ. ಇದು ನೀವು ಸಾಮಾನ್ಯವಾಗಿ ನೋಡಿರ್ತೀರಿ, ಆ ಗಿಡ ತೋರಿಸಿದ್ನಲ್ಲ ಅದು ಗಿಡ, ಮತ್ತು ಇದು ಸಾಮಾನ್ಯವಾಗಿ ನೀವು ನೋಡಿರ್ತೀರಿ. ಇದ್ರ ಹೆಸರು ಸುಂಡೆಕಾಯಿ ಅಂತ. ಇದು ಬೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆಲಿ ಮಿಕ್ಸ್ ಮಾಡಿಬಿಟ್ಟು ನೀವು ಔಷಧಿನ ಮಾಡ್ಕೋಬೋದು. ಮನೇಲೇ ಮನೆಮದ್ದು, ayurvedic ಮನೆಮದ್ದನ್ನು ನೀವು ಮಾಡ್ಕೋಬೋದು. ಇದು ತುಂಬ ಉತ್ತಮವಾದಂಥ ಔಷಧಿ. ಎರಡು ಹಲ್ಲು ನೋವಿನ ಔಷಧಿ ನಾನು ಹೇಳಿದ್ದೀನಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ, ನಿಜವಾಗ್ಲೂ ಇಷ್ಟ ಆದರೆ ವೀಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರ್ಯಾರಿಗೆ ಹಲ್ಲು ನೋವು ಇದೆಯೋ, ಹಲ್ಲು ಇದ್ದೋ ಅಲ್ಲಿ ಕೆಲವರಿಗೆ ಹಲ್ಲು ಉದುರೋಗಿರೋ ಪರಿಸ್ಥಿತಿ ಬಂದಿದೆ, ಕೆಲವರಿಗೆ ಹಲ್ಲು ನೋವಿಗೋಸ್ಕರ hospital, ಡಾಕ್ಟ್ರು, ಏನೋ ರೂಟ್ ಕೆನಲ್ ಏನೇನೆಲ್ಲ ಮಾಡಿ ಸುಮಾರು ದುಡ್ಡು ಖರ್ಚು ಮಾಡ್ತಾರೆ. ಅಂಥವ್ರಿಗೆ ಇದು ಬಹಳ ಮುಖ್ಯವಾದಂಥದ್ದು. ಮತ್ತು ಹಲ್ಲು ಕಿತ್ತು ಕೀಳೋದೇ ಬೇಡ, ಹಲ್ಲು ಹೋಲ್ ಆಗ್ಬಿಟ್ಟು ಸುಮಾರೆಲ್ಲ ಸಮಸ್ಯೆ ಆಗಿರುತ್ತಲ್ಲ, ಅಂಥವ್ರಿಗೆ ಹಲ್ಲು ಕೀಳೋ ವ್ಯವಸ್ಥೆ ಬೇಡವೇ ಬೇಡ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಮತ್ತು ಏನೇ ಟ್ರೈ ಮಾಡಿದ್ರೆ ಸ್ವಲ್ಪ ನಿಮ್ಮ ಹಿರಿಕರಲ್ಲಿ ಒಂದು ಮಾತು ಕೇಳ್ಬಿಟ್ಟು ಆಮೇಲೆ ಟ್ರೈ ಮಾಡಿ, ಓಕೆನಾ? ಕಂಪ್ಲೀಟ್ ಸಜೆಷನ್ ನಿಮಗೆ ಹೇಳಿದ್ದೀನಿ. ಇನ್ನಷ್ಟು ಏನಾದರೂ ಮಾಹಿತಿ ಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತ ನಾನು ಕಮೆಂಟ್ ಮಾಡಿ, ಕಮೆಂಟ್ ನಾನು ರಿಪ್ಲೈ ಮಾಡೇ ಮಾಡ್ತೀನಿ, ಓಕೆನಾ? Thank you so much, ಧನ್ಯವಾದಗಳು, ನಮಸ್ಕಾರ.